ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಟಾಪಿಕ್ ನಾವು ಮಾತಾಡೋದು ಹೆಂಗಸರಲ್ಲಿ ಕೂದಲು ಉದುರುವ ಸಮಸ್ಯೆ ಮತ್ತೆ ಅದಕ್ಕೆ ಸಿಂಪಲ್ ಹೋಮ್ ರೆಮಿಡೀಸ್ನ ಈ ವಿಡಿಯೋದಲ್ಲಿ ನಾನು ಡಿಸ್ಕಸ್ ಮಾಡ್ತೀನಿ. ನೀವು ಪಾರ್ಲರ್ಗೆ ಹೋಗದೆ, ಕೆಮಿಕಲ್ನ ಯೂಸ್ ಮಾಡದೆ, ಮನೆಯಲ್ಲಿರ್ತಕ್ಕಂಥ ಪದಾರ್ಥಗಳನ್ನೇ ಬಳಸಿ ನಿಮ್ಮ ಕೂದಲನ್ನ ಉದ್ದವಾಗಿ ಮತ್ತೆ ದಪ್ಪವಾಗಿ ಬೆಳೆಯಲು ಏನೇನು ಹೆಲ್ಪ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಫಸ್ಟ್ಲಿ, ಹೇರ್ ಫಾಲ್ಗೆ ಏನೇನು ರೀಸನ್ಸ್ ಅಂತ ತಿಳ್ಕೊಬೇಕು. ಮೇ ಬಿ ಅದು ಸ್ಟ್ರೆಸ್ಸಿಂದ ಆಗಿರ್ಬೋದು ಅಥವಾ ಹಾರ್ಮೋನಲ್ ಚೇಂಜಸ್ ಇಂದ ಆಗಿರ್ಬೋದು, ವೈಟಮಿನ್ ಡಿಫಿಷಿಯನ್ಸಿ ಆಗಿರ್ಬೋದು, ಇಂಪ್ರಾಪರ್ ಡಯಟ್ ಆಗಿರ್ಬೋದು, ಹೇರ್ ಕಲರಿಂಗ್ ಆಗಿರ್ಬೋದು. ಇದೆಲ್ಲ ಮಾಡೋದ್ರಿಂದ ಹೇರ್ನ ರೂಟ್ಸ್ನ ವೀಕನ್ ಮಾಡುತ್ತೆ. ಅದ್ರ ಜೊತೆಗೆ ರಾಂಗ್ ಶಾಂಪು ಯೂಸ್ ಮಾಡೋದ್ರಿಂದ ಅಥವಾ ಟೈಟ್ ಆಗಿ ಪೋನಿಟೈಲ್ ಹಾಕೋದು ಕೂಡ ಇದಕ್ಕೆ ಹೇರ್ ಫಾಲ್ ಆಗೋಕ್ಕೆ ಕಾರಣ ಆಗುತ್ತೆ. ನೀವು ಪ್ರತಿದಿನ ನಿಮ್ಮ ಹೇರ್ನ ಕೋಮ್ ಮಾಡುವಾಗ ಎಷ್ಟು ಕೂದಲು ಬೀಳ್ತಾ ಇದೆ ಅಂತ ನಿಮಗೆ ಗೊತ್ತಾ? Don't worry, ಅದನ್ನ ನಾವು ಈಸಿ ವೇಯಲ್ಲಿ ಕ್ಯಾಲ್ಕುಲೇಟ್ ಮಾಡ್ಬೋದು. ಒನ್ ವೀಕ್ನಲ್ಲಿ ಆವ್ರೇಜ್ ಎಷ್ಟು ಸ್ಟ್ರ್ಯಾಂಡ್ಸ್ ಫಾಲ್ ಆಗ್ತಿದೆ ಅನ್ನೋದು. ನೀವು ಎಷ್ಟು ಹೇರ್ ಫಾಲ್ ಆಗ್ತಿದೆ ಅನ್ನೋ ನಂಬರ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ, ಅದು ನಾರ್ಮಲ್ಲ ಅಥವಾ ಅಲಾರಾಮಿಂಗ್ ಹೇರ್ ಫಾಲ್ ಅಂತ. ಸೊ ಈಗ ಈ ಹೋಮ್ ರೆಮಿಡೀಸಿಂದ ನಮಗೆ ಏನೆಲ್ಲ ಉಪಯೋಗ ಆಗುತ್ತೆ ಅಂತ ನೋಡೋಣ. ಟಿಪ್ 1 ಏನಂದ್ರೆ ತೆಂಗಿನ ಎಣ್ಣೆ ಪ್ಲಸ್ ಕರಿಬೇವಿನ ಸೊಪ್ಪಿನ therapy. 1 ಕಪ್ ಕೊಕೊನೆಟ್ ಆಯಿಲ್ ತಗೊಳ್ಳಿ, ಅದಕ್ಕೆ ಒಂದು ಕೈಡಿಯಷ್ಟು ಕರ್ಬೇವಿನ ಸೊಪ್ಪನ್ನು ಹಾಕಿ, ಅದು ಕರ್ಬೇವಿನ ಸೊಪ್ಪು ಬ್ಲ್ಯಾಕ್ ಆಗೋ ತನಕ ಅದನ್ನು ಹೀಟ್ ಮಾಡಿ. ನಂತರ ಅದನ್ನ ಫುಲ್ಲು ಕೂಲ್ ಡೌನ್ ಆಗಕ್ಕೆ ಬಿಟ್ಟು ವಾರಕ್ಕೆ ಒಂದ್ಸತಿ ಸ್ಕಾಲ್ಪ್ ಹಚ್ಚಿ ಮಸಾಜ್ ಮಾಡಿ. ಕರ್ಬೇವಿನ ಸೊಪ್ಪಿನಲ್ಲಿ ಬೀಟಾ ಕ್ಯಾರೋಟಿನ್ ಮತ್ತೆ ಆಂಟಿ ಆಕ್ಸಿಡೆಂಟ್ಸ್ ಏನಿರುತ್ತೆ ಅದು ಹೇರ್ ರೂಟ್ಸ್ನ ಸ್ಟ್ರೆಂತ್ ಮಾಡುತ್ತೆ. ಮತ್ತೆ ಈ ಕೊಕೊನೆಟ್ ಆಯಿಲ್ ಕೂದಲನ್ನ ಶೈನಿಂಗ್ ಕೊಡುತ್ತೆ ಮತ್ತೆ ಬ್ರೇಕೇಜಸ್ನ ತಡೆಯುತ್ತೆ. Tip number 2, aloe vera plus castor oil ಅಥವಾ ಹರಳೆಣ್ಣೆ ಮಾಸ್ಕ್. ಇದು ಹೇರ್ ಗ್ರೋತ್ಗೆ ತುಂಬಾ ಎಫೆಕ್ಟಿವ್ ಆಗಿದೆ. ಅಲೋವೆರಾ ಜೆಲ್ 2 ಚಮಚ ತಗೊಳ್ಳಿ ಮತ್ತೆ ಹರಳೆಣ್ಣೆ 1 ಚಮಚ ಮಿಕ್ಸ್ ಮಾಡಿ ಹೇರ್ನ ರೂಟಿಂದ ಹಿಡ್ದು ಹೇರ್ನ ಟಿಪ್ವರೆಗೂ ಅಪ್ಲೈ ಮಾಡಿ 30 ಮಿನಿಟ್ಸ್ ಬಿಟ್ಟು ಮೈಲ್ಡ್ ಶಾಂಪು ಯೂಸ್ ಮಾಡಿ ಹೇರ್ ವಾಶ್ ಮಾಡಿ. ಸೊ ಅಲೋವೆರಾ ಸ್ಕ್ಯಾಲ್ಪ್ನ ಕೂಲ್ ಮಾಡುತ್ತೆ ಮತ್ತೆ ಡ್ಯಾಂಡ್ರಫ್ನ ತೆಗೆದಾಕುತ್ತೆ. ಈ ಹರಳೆಣ್ಣೆ ಏನು ಮಾಡುತ್ತೆ ಅಂದರೆ ಸ್ಕಾಲ್ಪ್ಗೆ ಬ್ಲಡ್ ಸರ್ಕ್ಯುಲೇಷನ್ನ ಹೆಚ್ಚಿಸಿ ಹೇರ್ ಗ್ರೋತ್ನ ಬೂಸ್ಟ್ ಮಾಡುತ್ತೆ. ಟಿಪ್ ನಂಬರ್ 3, ಮೊಟ್ಟೆ ಮತ್ತು ಮೊಸರಿನ ಪ್ಯಾಕ್. ಹೌದು, ಮೊಟ್ಟೆ ಸ್ಮೆಲ್ ಸ್ವಲ್ಪ ಕಷ್ಟ ಆಗ್ಬೋದು, ಆದರೆ ರಿಸಲ್ಟ್ ಸೂಪರ್ ಆಗಿರುತ್ತೆ. ಒಂದು ಮೊಟ್ಟೆ, 2 ಚಮಚ ಮೊಸರು, ಅದಕ್ಕೆ ಸ್ವಲ್ಪ ಆಲಿವ್ ಆಯಿಲ್ ಸೇರಿಸಿ ಮಿಕ್ಸ್ ಮಾಡಿ ತಲೆಗೆ ಅಪ್ಲೈ ಮಾಡಿ. ಮೊಟ್ಟೆಯಲ್ಲಿರ್ತಕ್ಕಂಥ ಪ್ರೋಟೀನ್ ಕೂದಲನ್ನ ಸ್ಟ್ರಾಂಗ್ ಮಾಡುತ್ತೆ ಮತ್ತು ಮೊಸರು ಕಂಡೀಷ್ನರ್ ಥರ ಆ್ಯಕ್ಟ್ ಮಾಡಿ ಸಾಫ್ಟ್ ಮತ್ತು ಶೈನಿ ಆಗಿರೋಕೆ ಹೆಲ್ಪ್ ಮಾಡುತ್ತೆ. ಟಿಪ್ ನಂಬರ್ 4, ಈರುಳ್ಳಿ ಜ್ಯೂಸ್. ಈರುಳ್ಳಿ ಜ್ಯೂಸ್ನ ಹಚ್ಚಿದ್ರೆ ಹೇರ್ ಫಾಲ್ ತುಂಬಾನೇ ಕಡಿಮೆ ಆಗುತ್ತೆ. ಒಂದು ಈರುಳ್ಳಿನ ಬ್ಲೆಂಡ್ ಮಾಡಿ ಅದರ ಜ್ಯೂಸ್ ತೆಗೆದು ಸ್ಕಾಲ್ಪ್ ಹಚ್ಚಿ 15 ನಿಮಿಷ ಆದಮೇಲೆ ಹೇರ್ ವಾಶ್ ಮಾಡಿ. ಆನಿಯನ್ ಜ್ಯೂಸಲ್ಲಿರ್ತಕ್ಕಂಥ ಕೊಲಾಜಿನ್ ಪ್ರೊಡಕ್ಷನ್ನ ಹೆಚ್ಚಿಸಿ ರೂಟ್ಸ್ಗೆ ಸ್ಟ್ರೆಂತ್ ಕೊಡುತ್ತೆ.
Tip number 5, most important, ಮೆಂತ್ಯ ಪ್ಯಾಕ್. ರಾತ್ರಿ ಮೆಂತ್ಯ ಬೀಜನ ನೆನೆಸಿ ಬೆಳಗ್ಗೆ ಎದ್ದು ಗ್ರೈಂಡ್ ಮಾಡಿ ಪೇಸ್ಟ್ ಮಾಡಿ ಅದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆನ ಸೇರಿಸಿ ಇದನ್ನ ತಲೆಗಚ್ಚಿ 30 ನಿಮಿಷ ಬಿಟ್ಟಾದ್ಮೇಲೆ ಹೇರ್ ವಾಶ್ ಮಾಡಿ. ಮೆಂತ್ಯದಲ್ಲಿರುವಂತಹ ಪ್ರೋಟೀನ್ ಮತ್ತೆ ನಿಕೋಟಿನಿಕ್ ಆಸಿಡ್ ಏನಿದೆ ಅದು ಕೂದಲು ಉದುರೋದನ್ನ ತಡೆಯುತ್ತೆ ಹಾಗೂ ಹೊಸ ಕೂದಲು ಬೆಳೆಯೋಕೆ ತುಂಬಾನೇ ಸಹಾಯ ಮಾಡುತ್ತೆ. ಕೂದಲುಗೆ ಹೊರಗಿನ ಕೇರ್ ಮಾಡೋದ್ರಷ್ಟೇ ಸಾಕಾಗೋದಿಲ್ಲ, ಅದಕ್ಕೆ ಒಳಗಿಂದನೂ ಕೂಡ ಪೋಷಣೆ ಸಿಗಬೇಕು. ಅದಕ್ಕಾಗಿ ಕೆಲವು ಜ್ಯೂಸ್ಗಳು ಈ ಹೇರ್ ಗ್ರೋತ್ಗೆ ತುಂಬಾನೇ ಸಹಾಯ ಮಾಡುತ್ತೆ. ಫಸ್ಟ್ಲಿ ಆಮ್ಲ ಜ್ಯೂಸ್. ಇದು ವಿಟಮಿನ್ ಸಿ ಇಂದ ತುಂಬಿರೋದ್ರಿಂದ ಅದು ಕೊಲಾಜಿನ್ ಪ್ರೊಡಕ್ಷನ್ನ ಹೆಚ್ಚಿಸಿ ಕೂದಲು ರೂಟ್ಸ್ನ ಸ್ಟ್ರಾಂಗ್ ಮಾಡುತ್ತೆ. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅರ್ಧ ಗ್ಲಾಸ್ ಆಮ್ಲ ಜ್ಯೂಸ್ ಕುಡಿಯೋದ್ರಿಂದ ಕೂದಲು ತುಂಬಾನೇ ಶೈನಿ ಆಗುತ್ತೆ ಮತ್ತೆ ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ. ಇದರಿಂದ ತುಂಬಾನೇ ಬೆನಿಫಿಟ್ಸ್ ಇದೆ. ಸೆಕೆಂಡ್ಲಿ, ಬೆಳ್ಳುಳ್ಳಿ ಮತ್ತೆ ಕರಿಬೇವಿನ ಜ್ಯೂಸ್. ಇದು ಸ್ವಲ್ಪ ಕಹಿ ಆಗಿರ್ಬೋದು, ಆದ್ರೆ ಇದರಲ್ಲಿ ಇರ್ತಕ್ಕಂಥ minerals like iron, calcium, phosphorus ಇದೆಲ್ಲ ತುಂಬಾ ಇರೋದ್ರಿಂದ ಇದು ಹೇರ್ ಪಿಗ್ಮೆಂಟ್ನ ಕಾಪಾಡಿ ಅರ್ಲಿ ಏಜಲ್ಲೇ ಕೂದಲು ವೈಟ್ ಆಗೋದನ್ನ ತಡೆಯುತ್ತೆ. ಇನ್ನು ಮೂರನೇದಾಗಿ ಬೀಟ್ರೂಟ್ ಜ್ಯೂಸ್. ಇದರಲ್ಲಿ ಐರನ್ ಮತ್ತೆ ಫೋಲೇಟ್ ಹೆಚ್ಚಾಗಿರೋದ್ರಿಂದ ಅದು ಸ್ಕ್ಯಾಲ್ಪ್ಗೆ ಆಕ್ಸಿಜನ್ ಸಪ್ಲೈನ ಹೆಚ್ಚಿಸಿ ಕೂದಲನ್ನ ಬೆಳೆಯೋಕೆ ತುಂಬಾನೇ ಸಹಾಯ ಮಾಡುತ್ತೆ. Next, carrot juice. Carrot ಅಲ್ಲಿ ಇರ್ತಕ್ಕಂಥ ವಿಟಮಿನ್ ಎ ಏನಿದೆ ಅದು ಕೂದಲಿನ ರೂಟ್ಸ್ಗೆ ನರಿಶ್ಮೆಂಟ್ ಕೊಡುತ್ತೆ. ನೀವು ರೆಗ್ಯುಲರ್ ಆಗಿ ಈ ಕ್ಯಾರೆಟ್ ಜ್ಯೂಸ್ನ ಕುಡಿಯೋದ್ರಿಂದ ಕೂದಲು ಸಾಫ್ಟ್ ಆಗುತ್ತೆ ಮತ್ತೆ ನ್ಯಾಚುರಲ್ ಆಗಿ ಗ್ಲೋ ಬರುತ್ತೆ. ಹೇರ್ ಗ್ರೋತ್ ಆಗಲು ಹಾಗಾದ್ರೆ ಯಾವ ಫುಡ್ಸ್ ಇಂಪಾರ್ಟೆಂಟ್? ನಾವು ಹೇಗೆ ನಮ್ಮ ಬಾಡಿಗೆ ಹೊರಗಿನ ಕೇರ್ ಮಾಡ್ತೀವೋ ಅದ್ರ ಜೊತೆಗೆ ಒಳಗೆ ತಗೊಳಕ್ಕಂತ ಆಹಾರನೂ ಕೂಡ ತುಂಬಾ ಮುಖ್ಯ ಆಗಿರುತ್ತೆ. ನಾವು ತಗೊಳ್ಳೋಂಥ ಆಹಾರದಲ್ಲಿ ಆದಷ್ಟು ಐರನ್ ರಿಚ್ ಐಟಮ್ಸ್ನ ಆ್ಯಡ್ ಮಾಡ್ಕೊಳ್ಳಿ. ಸೊಪ್ಪುಗಳು, ಮೊಟ್ಟೆ, ಬೇಳೆ, ಬಾದಾಮಿ, ರಾಗಿ, ಫ್ಲಾಕ್ಸ್ ಸೀಡ್ಸ್, ಫಿಶ್ ಇವುಗಳೆಲ್ಲ ಕೂದಲಿಗೆ ನ್ಯೂಟ್ರಿಷನ್ ಕೊಡುತ್ತೆ. ಮತ್ತೆ ಇಂಪಾರ್ಟೆಂಟ್ ಆಗಿ ನೀರನ್ನ ಹೆಚ್ಚಾಗಿ ಕುಡೀರಿ. ದಿನಕ್ಕೆ 7ರಿಂದ 8 ಅವರ್ ನಿದ್ದೆ ಮಾಡಿ. ಇಷ್ಟೆಲ್ಲ ಆದಮೇಲೆ ನಿಮ್ಮ ಹೇರ್ ಕೇರ್ ರೂಟೀನ್ ಹೇಗಿರ್ಬೇಕಂದ್ರೆ, ದಿನ ಕೂಡ ಹಾಟ್ ವಾಟರ್ನ ಯೂಸ್ ಮಾಡಬೇಡಿ. ಲ್ಯೂಕಾಮ್ ವಾಟರಲ್ಲಿ ಹೇರ್ ವಾಶ್ ಮಾಡಿ. ಮೈಲ್ಡ್ ಶಾಂಪೂ ಮಾತ್ರ ಬಳಸಿ. ಟೈಟ್ ಹೇರ್ ಸ್ಟೈಲ್ಸ್ನ ಆದಷ್ಟು ಅವಾಯ್ಡ್ ಮಾಡಿ. ಸ್ಪ್ಲಿಟ್ ಎಂಡ್ಸ್ನ ಟ್ರಿಮ್ ಮಾಡ್ಕೊಳ್ಳಿ. ಈ ಕಾಮನ್ ಮಿಸ್ಟೇಕ್ಸ್ನ ಆದಷ್ಟು ಅವಾಯ್ಡ್ ಮಾಡಿ. ತುಂಬ ಎಣ್ಣೆ ಹಾಕಿ ದಿನ ಹೇರ್ ವಾಶ್ ಮಾಡೋದನ್ನ ಬೇಡ. ವೆಟ್ ಹೇರಲ್ಲಿ ನಿದ್ದೆ ಮಾಡಬೇಡಿ. ಶಾಂಪೂನ ಫ್ರೀಕ್ವೆಂಟ್ ಆಗಿ ಚೇಂಜ್ ಮಾಡೋದನ್ನ ಬಿಡಿ. ಕನ್ಸಿಸ್ಟೆನ್ಸಿ ಅನ್ನೋದು ತುಂಬ ಇಂಪಾರ್ಟೆಂಟ್. ನೀವು ರೆಗ್ಯುಲರ್ ಆಗಿ ನಿಮ್ಮ ಹೇರ್ನ ಕೇರ್ ಮಾಡಿದ್ರೆ 3ರಿಂದ 4 ವಾರಗಳಲ್ಲಿ ರಿಸಲ್ಟ್ ಕಾಣಿಸುತ್ತೆ.
ಇವೆಲ್ಲ ಕೂಡ ಸಿಂಪಲ್ ಆಗಿದೆ, ಆದರೆ ಪವರ್ಫುಲ್ ಹೋಮ್ ರೆಮಿಡೀಸ್. ರೆಗ್ಯುಲರ್ ಆಗಿ ಇದನ್ನ ಟ್ರೈ ಮಾಡಿದ್ರೆ ಕೂದಲು ತಿಕ್ಕಾಗಿ, ಸ್ಟ್ರಾಂಗ್ ಆಗಿ, ಶೈನಿಯಾಗಿ ಆಗುತ್ತೆ. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಸೊ that ನೀವು ಯಾವುದೇ ಹೆಲ್ತ್ ಟಿಪ್ಸ್ನ ಮಿಸ್ ಮಾಡ್ಕೊಳಲ್ಲ. Until then, take care and stay natural. Thank you.